ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಹ್ಮ್, ಇವತ್ತು ಕೆ ಎ ಎಸ್ ಎಕ್ಸಾಮ್ ಇತ್ತು, ಎಸ್ಸೇ ರೈಟಿಂಗ್. ಯಾಕೆಂತಂದರೆ ಎಸ್ಸೇ ರೈಟಿಂಗ್ ತುಂಬ ಇಂಪಾರ್ಟೆಂಟ್ ಕೆ ಎ ಎಸ್ ಎಕ್ಸಾಮಲ್ಲಿ. ಒಟ್ಟು ನೂರಿಪ್ಪತ್ತೈದು ನೂರಿಪ್ಪತ್ತೈದು ಮಾರ್ಕ್ಸ್ಗೆ ಇನ್ನೂರೈವತ್ತು ಮಾರ್ಕ್ಸ್ ಇರುತ್ತೆ. ತುಂಬ ಕ್ರೂಷಿಯಲ್ ಸ್ಕೋರ್ಗಳು. ಯಾಕೆಂತಂದರೆ ನಿಮ್ದೇನಾದರೂ ಕೆ ಎ ಎಸ್ಸಲ್ಲಿ ಲೀಸ್ಟಲ್ಲಿ ಕುಂಡಿಸ್ಬೇಕು ಅಂತಂದರೆ ತುಂಬ ಕ್ರೂಷಿಯಲ್ ಆಗುತ್ತೆ ಈ ಮಾರ್ಕ್ಸ್ಗಳು. ಮತ್ತು ಅತಿಯಾಗಿ ಅತಿ ಈಸಿಯಾಗಿ ಸ್ಕೋರ್ ಮಾಡೋ ಸಬ್ಜೆಕ್ಟ್ ಇದೆ. ಯಾಕೆಂದರೆ ಒಂದು ಎಸ್ಸೆ ನೀವು ಬರೆದ್ರೆ ನೂರಿಪ್ಪತ್ತೈದು, ಇನ್ನೊಂದು ಎಸ್ಸೆ ಬರೆದ್ರೆ ನೂರಿಪ್ಪತ್ತೈದು marks. First national international issues ಇರುತ್ತೆ, ಸೆಕೆಂಡ್ ಎಸ್ಸೆನಲ್ಲಿ ನಮ್ಮ ಸ್ಟೇಟ್ ಇಶ್ಯೂಸ್ ಇರುತ್ತೆ, ನಿಮಗೆಲ್ಲ ಗೊತ್ತಿರೋ ವಿಚಾರನೆ. ಆದರೆ ನಾನು ಇದನ್ನು ರಿವ್ಯೂ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇವತ್ತಿನ ಎಕ್ಸಾಮ್ ಬರೆದು ಬಂದ್ವಿ. ಆ ಎಕ್ಸಾಮ್ ಬರೆದು ಬಂದಾಗ ನನಗನ್ಸಿದ್ದು ಎಸ್ಸೆ ಪ್ರಿಪ್ರೇಷನ್ಗೆ ಎಷ್ಟೋ ಕೋ ಎಷ್ಟೋ ಕೋಚಿಂಗ್ ಸೆಂಟರ್ಗಳು ತುಂಬ ಪ್ರಿಪ್ರೇಷನ್ ಮಾಡಿಸಿ ಈ ಎಸ್ಸೆ ಬರುತ್ತೆ ಆ ಎಸ್ಸೆ ಬರುತ್ತೆ ಅಂತೆಲ್ಲ ಪ್ರಿಡಿಕ್ಷನ್ ಮಾಡಿ ತುಂಬ ಎಫರ್ಟ್ ಹಾಕಿದರು. ಆದರೂ ಅವರು ಒಂದಿದ್ದು ಅಂದ್ಕೊಂಡಿದ್ದು ಬರಲಿಲ್ಲ. ನಾನು P S I mission X ಸೀರೀಸ್ಗೆ ಈ ಒಂದು ಎಸ್ಸೆಗಳನ್ನ ಮಾಡ್ತಿದ್ದಾಗ ನನಗೆ ಏನು ಅನ್ನಿಸ್ತಿತ್ತು ಅಂದರೆ ಥಾಟ್ಸು, ವಿತೌಟ್ ಪ್ರಿಪ್ರೇಷನ್ನು ಯಾವುದೇ ಯಾವುದೇ ಎಸ್ಸೆ ಬಂದರೂ ಬರಿಬೇಕು ಅನ್ನೋ ಒಂದು ಮೈಂಡ್ಸೆಟ್ನ ಹುಡುಗರಲ್ಲಿ ಹುಟ್ಟಾಕಬೇಕು. ಅಂದರೆ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬಾರ್ದು, ಇದೇ ಎಸ್ಸೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬಾರ್ದು. ಅನ್ಎಕ್ಸ್ಪೆಕ್ಟೆಡ್ ಎಸ್ಸೆಸ್ ಮತ್ತು ಈ ಒಂದು ಎಥಿಕಲ್ ಎಸ್ಸೆಸ್ಸು ಮತ್ತು ಮತ್ತು ಇನ್ನು ಈ ಏನು ತತ್ವಶಾಸ್ತ್ರದ ರಿಲೇಟೆಡ್ ಎಸ್ಸೆಗಳು ಬಂದ್ರೂ ಬ ಸಹ ಈಸಿಯಾಗಿ ಬರೀಬೇಕು. ಆ ರೀತಿ ಹುಡುಗರನ್ನ ತಯಾರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಆ ಒಂದು ಏನು ಎಸ್ಸೆ ರೈಟಿಂಗ್ ಎಲ್ಲ ಬರೀತಿದ್ದೀನಿ. ನೀವು ಆ ವೀಡಿಯೋಗಳು ನೋಡಿದ್ರೆ ನಿಮಗೆ ಐಡಿಯಾ ಬರುತ್ತೆ ಯಾವ ರೀತಿ ನಾನು ಮಾಡ್ತಾಯಿದ್ದೆ, ಯಾವ ರೀತಿ ಟಾಸ್ಕ್ ಕೊಡ್ತಾ ಇದ್ದೆ ಅನ್ನೋದು. ಹಾಗಾಗಿ ಇವತ್ತಿನ ಒಂದು ಕೆ ಎ ಎಸ್ ಪೇಪರ್ ನೋಡಿದ್ರೆ ತುಂಬ ಇದಕ್ಕೇನು ಪ್ರಿಪ್ರೇಷನೇ ಬೇಡ, ನನ್ನ ಪ್ರಕಾರ ಏನು ಓದೋದೇ ಬೇಡ. ನೀವು ಕಾಮನ್ ನೀವೇನು ನ್ಯೂಸ್ ಡೈಲಿ ನ್ಯೂಸ್ ಪೇಪರು ಅಥವಾ ನಿಮ್ಮ ಸುತ್ತಮುತ್ತಲಿನ ಅಂಶಗಳನ್ನ ಅಥವಾ ನಿಮ್ಮ ಸುತ್ತಮುತ್ತ ನಡೆಯೋ ವಿಚಾರಗಳನ್ನ ನೀವು ಗೊತ್ತಿದ್ರೆ ನಿಮಗೆ ಈ ಎಸ್ಸೆನ ಆರಾಮ್ಸೆ ಬರೀಬೋದಿತ್ತು. ಯಾವುದೇ ವಿತೌಟ್ ಪ್ರಿಪ್ರೇಷನ್, ವಿತೌಟ್ ಪ್ರಾಕ್ಟೀಸ್, ಅಂದರೆ ರೈಟಿಂಗ್ ಪ್ರಾಕ್ಟೀಸ್ ಬೇಕಾಗುತ್ತೆ. ವಿತೌಟ್ ರೈಟಿಂಗ್ ಪ್ರಾಕ್ಟೀಸ್ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆಂದರೆ ನೀವು ಅಲ್ಲಿ ಎಷ್ಟು ನೂ ಸಾವಿರದ ಐನೂರು ವರ್ಡ್ಸ್ ಬರೀಬೇಕು. ಸಾವಿರದ ಐನೂರು ವರ್ಡ್ಸ್ ಅಂದರೆ ಹತ್ತತ್ರ ಹನ್ನೆರಡರಿಂದ ಹದಿನೈದು ಪೇಜ್ ಬರೀಬೇಕಾಗುತ್ತೆ. ಡಿಪೆಂಡ್ ಅಪಾನ್ ರೈಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಹನ್ನೆರಡರಿಂದ ಹದಿನೈದು ಪೇಜ್ ಬರೀಬೇಕಾಗುತ್ತೆ. ಹಾಗಾಗಿ ವಿತೌಟ್ ನೀವೇನಾದರೂ ಏನು ಎಸ್ಸೆ ಟಾಪಿಕ್ಸೇ ನೀವು ಪ್ರಿಪೇರ್ ಆಗ್ದಂಗೆ ಹೋದರೂ ಸಹ ಈ ಎಸ್ಸೆಗಳನ್ನ ಬರಿಬೋದಿತ್ತು. ಅಂದರೆ ಲೈಕ್ ನಾನು ಹೇಳ್ತಿರೋದೇನೆಂದರೆ, ನಿಮ್ಮ ಸುತ್ತಮುತ್ತ ನಡೆಯೋ ವಿಷಯಗಳ ಬಗ್ಗೆ ನಿಮಗೆ ಗಮನ ಇತ್ತು, ನೀವು ಸುತ್ತಮುತ್ತ ನಡೆಯೋ ವಿಷಯಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಹೈ ಇದು ನಾಲೆಡ್ಜ್ ಇತ್ತು ಅಂತಂದರೆ ಈ ಎಸ್ಸೆಗಳನ್ನ ಈಸಿಯಾಗಿ ಬರಿಬೋದಿತ್ತು ಅನ್ನೋದು ನನ್ನ ಒಂದು ಈ ಒಂದು ಎಕ್ಸ್ಪ್ಲನೇಷನ್ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಅಷ್ಟು ಈಸಿ ಇತ್ತು ಏನು ಎಸ್ಸೆಗಳು. ಅಂದರೆ ಲೈಕ್ ನಾವು ಡೈಲಿ ಯೂಸ್ ಮಾಡೋದು ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಬಗ್ಗೆ ಕೇಳಿದರು. O T T platform platform ಬಂದಾಗಲಿಂದ ನಮ್ಮ ಚಿತ್ರರಂಗ, ಭಾರತೀಯ ಚಿತ್ರರಂಗದ ಒಂದು ಸಂಸ್ಕೃತಿ ಮತ್ತು ಸೆನ್ಸರ್ಶಿಪ್ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಪ್ರಬಂಧ ಕೊಟ್ಟಿದ್ದರು. ತುಂಬ ಈಸಿ. ಯಾಕೆಂದರೆ ಓ ಟಿ ಟಿ ಬಂದಾಗಲಿಂದ ಏನು ಅಡ್ವಾಂಟೇಜಸ್ ಆಗಿದೆ, ಏನು ಡಿಸ್ಅಡ್ವಾಂಟೇಜ್ ಆಗಿದೆ, ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಯಾವ ರೀತಿ ಬದಲಾವಣೆಗಳಾಗಿದೆ ಅನ್ನೋದನ್ನ ಬರೆದ್ರೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಆರಾಮ್ಸೆ ಬರಿಬೋದು ಇದು. ಯಾಕೆಂತಂದರೆ ಗೊತ್ತು ನಿಮಗೆ O T T Amazon Prime ಇರ್ಬೋದು, ನೆಟ್ಫ್ಲಿಕ್ಸ್ ಇರ್ಬೋದು, ಜಿ ಫೈವ್ ಇರ್ಬೋದು, ಹಾಟ್ಸ್ಟಾರ್ ಆಗಿರ್ಬೋದು. ಇದರಿಂದ ಬಂದಿರೋದ್ರಿಂದ ಏನು ನೀವು ಇದನ್ನ ನೋಡ್ತಾ ಇರ್ತೀರಾ, ಇದನ್ನೆಲ್ಲ ನೀವು ಗಮನಿಸ್ತಾ ಇರ್ತೀರಾ. ಏನೇನು ಓ ಟಿ ಟಿ ಬಂದಾಗಲಿಂದ ಮೊದಲು ಈ ಕಂಪೇರ್ ಮಾಡ್ಕೊಳ್ಳಿ. ನೀವು ಚಿಕ್ಕ ಹುಡುಗರಿದ್ದಾಗ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡ್ತಾ ಇದ್ರಿ, ಈಗ ಮೊಬೈಲಲ್ಲೇ ಫಿಲಮ್ ನೋಡ್ತಾ ಇದ್ದೀರಾ. ಎರಡಕ್ಕೂ ವ್ಯತ್ಯಾಸಗಳೇನು, ಏನೇನು ಬದಲಾವಣೆಗಳಾಗಿದೆ, ಸಾಮಾಜಿಕವಾಗಿ ಏನು ಬದಲಾವಣೆ ಆಗಿದೆ, ಆರ್ಥಿಕವಾಗಿ ಏನು ಬದಲಾವಣೆಗಳಾಗಿದೆ, ಸಾಂಸ್ಕೃತಿಕವಾಗಿ ಏನೇನು ಬದಲಾವಣೆಗಳಾಗಿದೆ, ಮತ್ತು ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಈ ರೀತಿ ನೀವು ಸಿಂಪಲ್ಲಾಗಿ ಆ ಎಸ್ಸೆನೂ ಬರಿಬೋದಾಯಿತು. ಮತ್ತು ಸೆನ್ಸರ್ಶಿಪ್ ಬಗ್ಗೆ ಅಂದರೆ ಲೈಕ್ ಅವಾಗ ಸೆನ್ಸರ್ಶಿಪ್ ಕೊಡಬೇಕು ಅಂದರೆ ಒಂದು U U certificate, adult certificate, U bar A certificate ಕೊಡ್ತಾಯಿದ್ರು. ಈಗ ಸೆನ್ಸರ್ಶಿಪ್ ಹೆಂಗಿದೆ, ಏಯ್ಟೀನ್ ಕಂಟೆಂಟ್ ಜಾಸ್ತಿ ಬರ್ತಾ ಇದೆ, ಅದನ್ನು ಹೆಂಗೆ ಅವಾಯ್ಡ್ ಮಾಡೋಕ್ಕೆ ಸೆನ್ಸರ್ಶಿಪ್, ಸೆನ್ಸರ್ ಭಾರತೀಯ ಸೆನ್ಸರ್ ಮಂಡಳಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಪ್ರಬಂಧನ ಈಸಿಯಾಗಿ ಬರಿಬೋದು. ಒಂದು ಐದು ನಿಮಿಷ ನೀವು ಮನನ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನಡೆದಿದ್ದು ಅಂದರೆ ಲೈಕ್ ಓ ಟಿ ಟಿ ಈಗ ಏನು ನೀವು ನೋಡಿರ್ತೀರ, ಆಲ್ಮೋಸ್ಟ್ ಥಿಯೇಟ್ರ್ಗಳಲ್ಲಿ ಹೋಗಿ ಎಲ್ಲರೂ ಫಿಲಮ್ ನೋಡಿರ್ತೀರ. ಥಿಯೇಟ್ರಲ್ಲಿ ಏನೇನು ಪ್ರಾಬ್ಲಮ್ಸ್ ಆಗ್ತಿತ್ತು ಗೊತ್ತಾಗ್ತಿದ್ರೆ, ಅಲ್ಲಿ ಥಿಯೇಟರ್ ಥಿಯೇಟ್ರಲ್ಲಿ ಏನೇನು ಪ್ರಾಬ್ಲಮ್ಸ್ ಇತ್ತು ಅಂದರೆ ಲೈಕ್ ಬೆಳ್ಳಿ ಪರದಲ್ಲಿ ಏನೇನು ಪ್ರಾಬ್ಲಮ್ ಇತ್ತು ಅಲ್ಲಿ ನೋಡಬೇಕಾದ್ರೆ ಅದು ಏನೇನು advantages disadvantages. O T T ಬಂದಮೇಲೆ ಏನಾಗಿದೆ ಈಗ ಕಂಪೇರ್ ಮಾಡ್ಕೊಂಡು ಎರಡೂ ಕಂಪೇರ್ ಮಾಡಿಕೊಂಡು ಒಂದು ವಿಶ್ಲೇಷಣೆ ಮಾಡಿ ಬರೆದ್ರೆ ತೌಸಂಡ್ ಫೈವ್ ಹಂಡ್ರೆಡ್ಸ್ಗೆ ಒಂದು ಅತಿ ಅದ್ಭುತವಾದ ಒಂದು ಪ್ರಬಂಧ ಬರಿಬೋದಾಯಿತು. ತುಂಬ ಸಿಂಪಲ್ ಆಗಿತ್ತು ಇದು. ಪ್ರಬಂಧ ಇಲ್ಲಿ ಕಂಟೆಂಟ್ಗಿನ ನಿಮ್ಮ ಪ್ರೆಸೆಂಟೇಷನ್ ಮೇಲೆ ಮತ್ತು ನಿಮ್ಮ ಹ್ಯಾಂಡ್ ರೈಟಿಂಗ್ ಮೇಲೆ ನಿಮ್ಮ ಏನು ಯಾವ ರೀತಿ ನೀವು ಪ್ರೆಸೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಹೋಗುತ್ತೆ ಹೋಗುತ್ತೆ ಗೊತ್ತಾಗ್ತಿದೆಯಾ? ನನಗೆ ಇದು ತುಂಬ ಫೆಮಿಲಿಯರ್ ಇದ್ದಿದ್ದರಿಂದ ಅಂದರೆ ಲೈಕ್ ಓ ಟಿ ಟಿ ನಾನು ತುಂಬ ನೋಡ್ತಾ ಇದ್ದೆ. ನಾನು ಎಕ್ಸಾಂಪಲ್ಸ್ ಎಲ್ಲ ಬರೆದ್ಬಿಟ್ಟಿದ್ದೀನಿ ತುಂಬ ಚೆನ್ನಾಗಿ. ಯಾಕೆ ಎಕ್ಸಾಂಪಲ್ಲು ಇದು ಫ್ಯಾಮಿಲಿ ಮ್ಯಾನ್ ಆಗಿರ್ಬೋದು, ನಾನು ನೋಡ್ತಿದ್ದು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಜಿ ಫೈವ್ ಆಗಿರ್ಬೋದು, ಹಾಟ್ ಸ್ಟಾರು, ಕ್ರಿಕೆಟು ಈಗ ನಾವು ಇದ್ರಲ್ಲಿ ನೋಡಿ ಕ್ರಿಕೆಟ್ ನೋಡ್ತಾ ಇದ್ದೀವಿ, ಡಿ ಜಿಯೋಸ್ಲಿ ಪ್ರೋ ಕಬಡ್ಡಿ ನೋಡ್ತಾ ಇದ್ದೀವಿ ಜಿ ಇದು ಜಿ ಫೈವಲ್ಲಿ. ಈ ರೀತಿ ತುಂಬ ಎಕ್ಸಾಂಪಲ್ಸ್ಗಳು ಕೊಟ್ಟು ಮತ್ತು ಭಾರತೀಯ ಚಿತ್ರ ನಂಗೆ ಚಿತ್ರರಂಗದ ನಾನು ತುಂಬ ಫಿಲಮ್ಸ್ ನೋಡ್ತಾ ಇದ್ದೆ, ರಾಜ್ಕುಮಾರ್ ಫಿಲಮ್ಸ್ಗಳು ಮತ್ತು ಎನ್ ಟಿ ರಾಮರಾವ್ ಅವರ ಫಿಲ ಫಿಲಮ್ಸ್ಗಳು ಮತ್ತು ಬಾಲಿವುಡ್ ಫಿಲಮ್, ಶೋಲೆ ಫಿಲಮ್ಸ್, ಅದೆಲ್ಲ ಹಾಕಿ ಮಿಕ್ಸ್ ಮಸಾಲ ಹಾಕಿ ಚೆನ್ನಾಗಿ ಈ ಒಂದು ಸಂಸ್ಕೃತಿ ಯಾವ ರೀತಿ ಇತ್ತು, ಕಲ್ಚರ್ ಹೆಂಗೆ ಡೆವಲಪ್ ಮಾಡ್ತು, ಇದೆಲ್ಲ ಚೆನ್ನಾಗಿ ನೀವೇನಾದರೂ ಬರ್ ಬರಿಬೋದಿತ್ತು. ಈ ಇದಕ್ಕೆ ಹೇಳಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇದೇ ರೀತಿ ನಿಮ್ಮ ಮೆಂಟಾಲಿಟಿ ಇರಬೇಕು. ನಾಳೆ ಯಾವುದೇ ಎಕ್ಸಾಮ್ ಬರೆಯೋಕೆ ಹೋದ್ರೂ ಅದು ರೈಟಿಂಗ್, ಎಸ್ಸೆ ರೈಟಿಂಗ್ ಎಸ್ಪೆಷಲಿ ಯಾವುದೇ ಎಸ್ಸೆ ಬಂದ್ರೂ ನಾನು ಬರಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ಅದಕ್ಕೆ ನಿಮ್ಮ ನಾಲೆಡ್ಜನ್ನ ಗೇನ್ ಮಾಡ್ತಾರೆ ನೋಡಿ. ಈಗ ಇದಕ್ಕೆ ನೀವು ಎಕ್ಸ್ಟ್ರಾ ಏನು ಪ್ರಿಪೇರ್ ಆಗಿರಲೇಬೇಕು ಅಂತ ಏನಿಲ್ಲ, ಗೊತ್ತಾಗ್ತಿದೆ. ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಬಗ್ಗೆ ಮತ್ತು ಈ ಜ ಚಿತ್ರರಂಗದ ಬಗ್ಗೆ ನಿಮ್ಗೆ ಏನೇನು ಗೊತ್ತಿರೋದೇ ವಿಚಾರ, ಒಂದು ಸ್ವಲ್ಪ ಸೆನ್ಸರ್ಶಿಪ್ ಮಂಡಳಿ ಬಗ್ಗೆ ಅದು ಎಷ್ಟು ಸ್ಥಾಪನೆ ಆಯಿತು ಅದು ಇದು ಸ್ವಲ್ಪ ಫ್ಯಾಕ್ಟ್ಸ್ಗಳು ಬೇಕಾಗುತ್ತೆ ಹೊರತು ಮತ್ತು ಅದು ಯಾವ ಥರ ಸರ್ಟಿಫಿಕೇಟ್ ಕೊಡುತ್ತೆ ಅನ್ನೋದು ಕೊಡುತ್ತೆ ಅನ್ನೋದು ಬಿಟ್ಟು ಏನು ಈ ವಿಷಯನೇ ಆರಾಮ್ಸೆ ನೀವು ಬರಿಬೋದಿತ್ತು, ಇದನ್ನು ಚೆನ್ನಾಗಿ ಬರಿಬೋದಿತ್ತು. ಹಾಗಾಗಿ ಇದು ನಾಲೆಡ್ಜ್, ಕಾಮನ್ ಸೆನ್ಸ್, ನಿಮ್ಮ ಹತ್ರ ಇರೋ ನಾಲೆಡ್ಜ್ ಯೂಸ್ ಮಾಡಿಕೊಂಡು ಬರೆಯೋಕ್ಕೆ ಯಾವ ರೀತಿ ಬರಿಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ಲು. ಅದೇ ರೀತಿ ಇನ್ನೊಂದು ತುಂಬ ತುಂಬ ಈಸಿ, ಇದು ನೀವಂತೂ ಬೆಂಗಳೂರಲ್ಲಿರೋರಂತೂ ಇದ್ರ ಬಗ್ಗೆ ಬೇಕಾದ್ರೆ ಸವಿಸ್ತರವಾಗಿ ಒಂದು ಐದು ಸಾವಿರ ಪೇಜ್ ಬೇಕಾದ್ರೂ ಬರಿಬೋದು. ಹೆಂಗೆ ಅಂತಂದರೆ ಬೆಂಗಳೂರಿನ ಸಂಚಾರ ಅದೊಂದು ಕೇವಲ ಸಮಸ್ಯೆ ಅಲ್ಲ, ಅದೊಂದು ಪರೀಕ್ಷೆ.
ಕೃತಕ ಬುದ್ಧಿಮತ್ತೆ, ಮೂಲಸೌಕರ್ಯ, ನೀತಿ ಅನ್ವೇಷಣೆಯು ನಗರ ನಗರವನ್ನು ಸ್ಮಾರ್ಟ್ ಚಲನಶೀಲತೆಯ ಕೇಂದ್ರವನ್ನಾಗಿಸಬಲ್ಲದೆ. ಕನ್ನಡದಲ್ಲಿ ಅರ್ಥ ಆಗಲ್ಲ, ಇಂಗ್ಲೀಷಲ್ಲಿ ಓದ್ತೀನಿ, ಅರ್ಥ ಮಾಡ್ಕೊಳ್ಳಿ. Bengaluru traffic is just a problem, it's a test. Can I can A I infrastructure and policy innovation transform the city into true smart mobility hub? ಗೊತ್ತಾಗ್ತಿದೆ ಅಂದರೆ ಬಾ ಬಾ ನಮ್ಮ ಏನು ಬೆಂಗಳೂರಲ್ಲಿರುವ ಆ ಒಂದು ಟ್ರಾಫಿಕ್ ಸಮಸ್ಯೆಗಳನ್ನ ಯಾವ ರೀತಿ ಎ ಐ ಯೂಸ್ ಮಾಡಿ ಅಥವಾ ನಾವೀನ್ಯತೆ ಇನೋವೇಷನ್ಸ್ಗಳನ್ನ ಯೂಸ್ ಮಾಡಿ ಹೊಸ ನೀತಿ ಕಾನೂನುಗಳ ಮುಖಾಂತರ ಯಾವ ರೀತಿ ಬದಲಾವಣೆ ಮಾಡ್ಬೋದು, ಅದು ಸಮಸ್ಯೆ ಅಲ್ಲ, ಒಂದು ಟೆಸ್ಟ್ ನಮಗೆ, ಅಂದರೆ ಟೆಸ್ಟ್ನ ಮಾಡೋಕ್ಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಏಕೆಂದರೆ ಇದು ಯಾರ್ಯಾರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಯಾರ್ಯಾರು ಟ್ರಾಫಿಕಲ್ಲಿದ್ದಾರೆ ಅವರೊಂದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದರೆ Bengaluru police traffic management system T M C ಅಂತ ಕರೀತಾರೆ. ಅಲ್ಲಿ ಇರೋ ಆ್ಯಪ್ಸ್ಗಳಾಗಿರ್ಬೋದು, ಅಲ್ಲಿನ ಟೆಕ್ನಾಲಜಿ ಆಗಿರ್ಬೋದು, ಫೇಸ್ ರೆಕಗ್ನಿಷನ್ ಕ್ಯಾಮ್ರಾಗಳಾಗಿರ್ಬೋದು, ಮತ್ತು ನಂಬರ್ ಪ್ಲೇಟ್ ರೆಕಗ್ನಿಷನ್ ಟೆಕ್ನಾಲಜಿ ಆಗಿರ್ಬೋದು, ಮತ್ತು ಈಗ ವಿ ಎಲ್ ಸಿ ಅಂತ ಮಾಡಿದ್ದಾರೆ, ಆಟೋಮೆಟಿಕ್ ಆಟೋಮೆಟಿಕ್ ಸಿಗ್ನಲ್ಸ್ಗಳಾಗಿರ್ಬೋದು, ಮತ್ತು ಇನ್ನು ಟೆಕ್ನಾಲಜಿ ಯೂಸ್ ಮಾಡಿ ಕ್ರೈಮ್ನ ಪತ್ತೆ ಹಚ್ತಾ ಇರೋದು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಕ್ರೈಮ್ಸ್ನ ಪತ್ತೆ ಹಚ್ಚಾರ ಆಗಿರ್ಬೋದು, ಟ್ರಾಫಿಕ್ ಮ್ಯಾನೇಜ್ಮೆಂಟು, ಮತ್ತು ಆಟೋಮೆಟಿಕಲಿ ಅವರಿಗೆ ಸ್ಲಿಪ್ಗಳು ಹೋಗೋದು, ಅಂದರೆ like violations, traffic rules regulation ವೈಲೇಷನಿಂದ ಹೋಗೋದು ಆಗಿರ್ಬೋದು. ಮತ್ತು ಬೆಂಗಳೂರನ್ನ ಸ್ಮಾರ್ಟ್ ಏನು ಸಿಟಿ ಮಾಡೋಕ್ಕೆ ಮತ್ತು ಮೊಬಿಲಿಟಿ ಮಾಡೋಕ್ಕೆ ಮೆಟ್ರೋ ಆಗಿರ್ ಮೆಟ್ರೋ ಮೊಬಿಲಿಟಿ ಆಗಿರ್ಬೋದು, ಮತ್ತು B M T C mobility ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ವೆಹಿಕಲ್ಸ್ಗಳನ್ನ ತಂದಿರೋದಾಗಿರ್ಬೋದು, ಮತ್ತು ಈ ನಮ್ಮ ಯಾತ್ರೆ, ಈ ಥರ ಏನು ಬೇಕಾದರೂ ನೀವು ಟ್ರಾಫಿಕ್ನ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಪ್ರತಿ ಶನಿವಾರ ನಮ್ಮ ಕಮಿಷನರು ಏನು ಮಾಡ್ತಾರೆ, ಜನಸಂಪರ್ಕ ಸಭೆಗಳು ಮಾಡ್ತಾರೆ. ಈ ರೀತಿ ನೀವು ಏನೇ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಮಾಡೋಕ್ಕೆ ಏನೇನು ಬೆಂಗಳೂರು ಸಿಟಿಲಿ ಅಳವಡಿಸಿದ್ದಾರೆ, ಕ್ಯಾಮ್ರಾಗಳಾಗಿರ್ಬೋದು, ನೇತ್ರ ಕ್ಯಾಮ್ರಾ, ಎನಿಥಿಂಗ್ ನೀವು ಬರೆದ್ರೂ ಇದು ಒಳ್ಳೆ ಎಸ್ಸೆ ಆಗುತ್ತೆ. ಇದು ತುಂಬ ತುಂಬ ಸಿಂಪಲ್. ಅದು ಎಸ್ಪೆಷಲಿ ಯಾರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಅವರೊಂದು ಚೆನ್ನಾಗಿ ಬರ್ದಿರ್ತಾರೆ ಎಸ್ಸೆನ. ಯಾಕೆಂತಂದರೆ ಡೈಲಿ ನೋಡ್ತಿರೋದು, ಬೆಂಗಳೂರು ಸಿಟಿನಲ್ಲಿ ನೋಡ್ತಿರೋದು. ಅದಲ್ದನ್ನು ನೀವೇನು ಜನರಲ್ ಕಾಮನ್ ಆಗಿ ಹುಡುಗರು ನೀವು ಬೆಂಗಳೂರಲ್ಲಿ ನೋಡೋ ಪ್ರಾಬ್ಲಮ್ಸು ಟ್ರಾಫಿಕ್ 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 ಅಂತ ಬಿಡ್ಕೊತಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಫ್ಯಾಕ್ಟ್ಸು ಫಿಗರ್ಸ್ಗಳನ್ನ ಹಾಕ್ಬಿಟ್ಟು ನೀಟಾಗಿ ಪ್ರೆಸೆಂಟೇಷನ್ ಮಾಡಿದರೆ ಒಳ್ಳೆ ಎಸ್ಸೆ ಆಗೋದು. ಇದು ಇದಕ್ಕೂ ಏನು ಪ್ರಿಪ್ರೇಷನ್ ಬೇಕಿರಲಿಲ್ಲ. ಏನು ನೀವು ಡೈಲಿ ಬೆಂಗಳೂರು ಟು ಬೆಂಗಳೂರು ಸುತ್ತರ್ಕೊಂಡ್ ಬಂದಾಗ ನೀವೇನೇನು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀರಾ ಅದು ನೋಡಿಕೊಂಡು ಅದಕ್ಕೆ ಬೆಂಗಳೂರು ಸಿಟಿ ಪೊಲೀಸ್ನವರು ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಅದ್ರ ಬಗ್ಗೆ ಹೇಳ್ತಲೇ ಇರ್ತಾರೆ. ಮತ್ತು ಇತ್ತೀಚೆಗೆ ಅದಕ್ಕೆ ನಾವೀನ್ಯತಾ ಪ್ರಶಸ್ತಿ ಬಂತು ಬೆಂಗಳೂರು ಸಿಟಿಗೆ. ನಮ್ಮ ಕಮಿಷನರ್ ಅನುಚೇತ್ ಸರ್ ಹೋಗಿ ಆ ಪ್ರಶಸ್ತಿನ ಪಡ್ಕೊಂಡ್ಬಿಟ್ರು. ಅಂದರೆ ಈ ಟ್ರಾಫಿಕ್ ಕಂಟ್ರೋಲ್ ಮ್ಯಾನೇಜ್ಮೆಂಟ್ ಕ ಮ್ಯಾನೇಜ್ ಮಾಡೋದ್ರಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳನ್ನ, ಹೊಸ ಹೊಸ ನಾವೀನ್ಯತೆಗಳನ್ನ ಬೆಳೆಸ್ಕೊಂಡಿದ್ದಾರೆ ಅಥವಾ ಅದನ್ನು ಗಳಿಸಿದ್ದಾರೆ ಅಂತ ಅಂದ್ಬಿಟ್ಟು ಬೆಂಗಳೂರು ಸಿಟಿ ಪೊಲೀಸ್ಗೆ ನಾವೀನ್ಯತಾ ಪ್ರಶಸ್ತಿ ಫಸ್ಟ್ ಪ್ರೈಸ್ ಬಂತು. ಅದನ್ನು ನಮ್ಮ ಕಮ್ ಇದು traffic police commissioner Anucheth sir ರೀಸೆಂಟಾಗಿ ಅದನ್ನು ಪ್ರಶಸ್ತಿನ ತೊಗೊಂಬಂದಿದ್ರು. ನೋಡಿ, ಇದು ನಾನು ಅದು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ ಇದನ್ನು, ಆ ಟೈಮಿಗೆ ಅದು ನನಗೆ ಫ್ಲ್ಯಾಶ್ ಆಯಿತು. ಅದನ್ನು ಯೂಸ್ ಮಾಡ್ಕೊಂಡು ಒಂದಷ್ಟು ಟಾಪಿಕ್ಸ್ನ ಅದನ್ನು ಎಕ್ಸ್ಪ್ಲನೇಷನ್ ಮಾಡಿದೆ. ಹಾಗಾಗಿ ಯಾವುದೇ ಪ್ರಬಂಧ ರಚನೆ ಆಗಿರ್ಬೋದು, ಯಾವುದೇ ಕ್ವಶನ್ಸ್ ಇರ್ಬೋದು, ನೀವು ಜಿ ಎಸ್ ಬರೀಬೇಕು, ಯು ಪಿ ಎಸ್ ಸಿ ಓದ್ಬೇಕಾದ್ರೆ ಮತ್ತು ಕೆ ಎಸ್ ಓದ್ಬೇಕಾದ್ರೆ ತುಂಬ ಸಿಂಪಲ್ಲಾಗಿರಬೇಕು. ಏನಕ್ಕೆ ಅಂತಂದರೆ ಇಷ್ಟು ನೀವು ನಮ್ಮ ದಿನ ದಿನನಿತ್ಯ ಸುತ್ತಮುತ್ತ ಇರೋ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅದನ್ನು ಪ್ರಾಬ್ಲಮ್ಗೆ ಸೊಲ್ಯೂಷನ್ಸ್ ನೋಡಿ. ಈಗ ಇದು ನಮ್ಮ ಸುತ್ತಮುತ್ತ ನಡೆಯೋದು, ಒ ಟಿ ಟಿನೂ ನಮ್ಮ ಸುತ್ತಮುತ್ತ ಇರೋದು, ಅದಕ್ಕೆ ಪ್ರಾಬ್ಲಮ್ಸು ಸೊಲ್ಯೂಷನ್ಸ್ ಗೊತ್ತಿತ್ತು. ಇದು ಅಷ್ಟೇ, ಬೆಂಗಳೂರು ಬೆಂಗಳೂರಿನ ಸಂಚಾರ ಏನಿದೆ ಅದು ಸಹ ನಮ್ಮ ಪ್ರಾಬ್ಲಮ್ಸ್ ಅದು. ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ಗಳು ಏನಿತ್ತು ಅನ್ನೋದ್ರ ಬಗ್ಗೆ ಬರೆದಿದ್ರೆ ಸಾಕಾಗಿತ್ತು. ಆಮೇಲೆ ಫೇಮ್ ಇಂಡಿಯಾ ಅವೆಲ್ಲ ಒಂದಷ್ಟು ಎಕ್ಸಾಂಪಲ್ಸ್ಗಳು, ಒಂದು ಗೌರ್ಮೆಂಟ್ ಸ್ಕೀಮ್ಸ್ಗಳು ಹಾಕಿ ಚೆನ್ನಾಗಿ ಬರೆದ್ಬಿಟ್ಟಿದ್ರೆ ಇದೊಂದು ಪ್ರಬಂಧ ಆಗೋದು. ಇದಕ್ಕೆ ಪ್ರಿಪ್ರೇಷನ್ ವಿತೌಟ್ ಪ್ರಿಪ್ರೇಷನ್ ಹೋಗಿ ಎಕ್ಸಾಮ್ಸ್ ಬರೆಯೋದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಅಷ್ಟೇ ಯಾಳೆ ಯಾವುದೇ ಪಿ ಎಸ್ ಐ ಆಗಿರ್ಬೋದು, ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿರ್ಬೋದು, ಯು ಪಿ ಎಸ್ ಸಿ ಆಗಿರ್ಬೋದು, ಮುಂದಿನ ಕೆ ಪಿ ಎಸ್ ಸಿ ಎಕ್ಸಾಮ್ಗಳಾಗಿರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳು, ಅನ್ಎಕ್ಸ್ಪೆಕ್ಟೆಡ್ ಎಸ್ಸೆಗಳು ಬಂದಾಗ ಗಾಬರಿ ಆಗದಲ್ಲಿ. P S I four nought two five forty five ಹುಡುಗರು ಎದುರ್ಕೊಂಡ್ಬಿಟ್ರು, ಎಸ್ಸೆಗಳು ಯಾವುದಾದ್ರು ಕೊಟ್ಟು ಕೊಟ್ಬಿಟ್ಟಿದ್ದಾರೆ ಅಂತ. ನಾನು ಹೇಳಿದೆ, ಯಾವುದೇ ಕೊಟ್ಟರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಅದನ್ನು ಕೂಲಾಗಿ ಹ್ಯಾಂಡ್ಲ್ ಮಾಡಿ ಬರೀಬೇಕು. ಅದು ನಿಮ್ಮ ಟ್ಯಾಲೆಂಟು, ಅದನ್ನೇ ಬಳಸ್ಕೋಬೇಕು ಅಂತ ಹೇಳಿ ಅದೇ ನಾನು ಕ್ವಶನ್. ಅದೇ ನಾನು ಹೇಳೋದು ನಮ್ಮ ಹುಡುಗರಿಗೆ, P S I mission X series ಹುಡುಗರು ಹೇಳ್ತೀನಿ, ನೀವು ಯಾವುದೇ ಎಸ್ಸೆ ಕೊಟ್ಟರು ಬರೀಬೇಕು, ಆ ರೀತಿ ನಿಮ್ಮ ರೆಡಿ ಮಾಡಬೇಕು ಅನ್ನೋದೇ ನನ್ನ ಒಂದು ಡಿಸಿಷನ್. ಅದಕ್ಕೋಸ್ಕರ ನಾವು ವೀಡಿಯೋಗಳು ಮಾಡ್ತಾ ಇದ್ದಿದ್ದು, ಅದನ್ನು ಗೊತ್ತಾಗ್ತಿದೆಯಾ? ಹಾಗಾಗಿ ಯಾರು ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ ಅಥವಾ ನಮ್ಮ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ನನ್ನ ಒಪಿನಿಯನ್, ನನ್ನ ಒಂದು ಎಕ್ಸ್ಪೀರಿಯನ್ಸ್ನ, ಏನು ಎಕ್ಸಾಮ್ ಕೆ ಎಸ್ ಮೇನ್ಸ್ ಎಕ್ಸಾಮ್ನ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಿತ್ತು ಅನ್ನಿಸ್ತು. ಈ ನಿಮ್ಗೊಂದಷ್ಟು ವಿಷಯಗಳು ಇದರಿಂದ ಸಿಕ್ಕಿದೆ ಅನ್ಕೊತೀನಿ. ಅಂದರೆ ವಿತೌಟ್ ಪ್ರಿಪ್ರೇಷನ್ ಹೋದ್ರೂ ನಮ್ಮ ಸುತ್ತಮುತ್ತಲಿರೋ ವಿಷಯಗಳ ಬಗ್ಗೆ ಗಮನ ಇರಬೇಕು ಒಬ್ಬ ಆಸ್ಪಿರೆಂಟ್ಸ್ಗೆ ಅನ್ನೋದಕ್ಕೆ ತಿಳ್ಕೊಬೇಕು. ಮತ್ತು ವಿತೌಟ್ ಪ್ರಿಪ್ರೇಷನ್ ಹೋದ್ರೆ ಹೆಂಗೆ ಬರೀಬೇಕು ಗೊತ್ತಾಗ್ತಿದೆ, ಅಲ್ಲಿನೇ ಅಲ್ಲಿನೇ ನಿಮ್ಮ ಕಂಟೆಂಟ್ನ ಜನ್ರೇಟ್ ಮಾಡಬೇಕು. ಆ ಎಕ್ಸಾಮಲ್ಲಿ ಅಲ್ಲೇ ನಿಮ್ಮ ಕಂಟೆಂಟ್ ಜನ್ರೇಟ್ ಮಾಡಬೇಕು. ಆವಾಗ ನಿಮ್ಮ ಒಂದು ಪೊಟೆನ್ಷಿಯಲಿಟಿ ಗೊತ್ತಾಗುತ್ತೆ. ನೀವು ಯಾವುದೋ ಯಾವುದೋ ಇನ್ಸ್ಟಿಟ್ಯೂಟ್ ಕೊಟ್ಟಿರೋದು ಅಥವಾ ನೀವೇ ಯಾವುದೋ ಪ್ರೀ ಪ್ರಿಪೇರ್ಡ್ ಆಗಿ ಹೋಗಿ ಬರೆದ್ರೆ ಅದು ಎಸ್ಸೆ ಮಗ್ಗ ಮಗ್ಗಪ್ ಮಾಡ್ದಂಗೆ ಆಗುತ್ತೆ. ಬಟ್ ಅಲ್ಲೇ ನೀವು ಸ್ಪಾಟಲ್ಲಿ, ಅಂದರೆ ಸ್ಪಾಟಲ್ಲಿ ಯಾವುದೇ ಎಸ್ಸೆ ಕೊಟ್ಟರು ಜನ್ರೇಟ್ ಮಾಡುವಷ್ಟು ಕೆಪಾಸಿಟಿ ಬೆಳೆಸ್ಕೋಬೇಕು. ಈಗ ನೀವು ಒಂಥರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಥರ ಇರಬೇಕು. ಯಾವುದೇ ಪ್ರಬಂಧ ಕೊಟ್ಟರು ಅದೆಲ್ಲ ವಿಷಯಗಳನ್ನು ಸಂಗ್ರಹಿಸಿ ಬರೆಯುತ್ತಲ್ಲ, ಆ ರೀತಿ ಬರೆಯುವಷ್ಟು ಈ ಗ್ರೋಕ್ ಥರ, artificial intelligence, chat G P T ಥರ, ಡೀಪ್ ಸಿಕ್ ಸಿಕ್ ಥರ ಇರಬೇಕು ನೀವು. ನಿಮ್ಮ ನಿಮ್ಮ ಬ್ರೈನು ಬರೀ ಅದನ್ನು ನಂಬ್ಕೊಂಡು ಕುತ್ಕೊಬಾರ್ದು, ಅಂದರೆ ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಬಾರ್ದು, ನಿಮ್ಮ ಬ್ರೈನ್ ಅದೇ ಥರ ವರ್ಕ್ ಆಗಬೇಕು, ಗೊತ್ತಾಗ್ತದೆ. ಇದು ನನ್ನ ಒಂದು ಒಂದು ಆನೆಸ್ಟ್ ಒಪಿನಿಯನ್ ಆಗಿತ್ತು ಕೆ ಎಸ್ ಎಸ್ ಎ ಬಗ್ಗೆ. ಹಾಗಾಗಿ ನಿಮಗೂ ಇದರಿಂದ ಒಂದಷ್ಟು ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿದೆ ಅಂದ್ಕೊತೀನಿ. ನಿಮಗೇನಾದರೂ ನೆಕ್ಸ್ಟು ಇದೇ ಥರ ಕೆ ಎಸ್ ಎಕ್ಸ್ಪೀರಿಯನ್ಸ್ ಎಕ್ಸಾಮ್ಸ್ ಬರೆದ ಎಕ್ಸ್ಪೀರಿಯನ್ಸ್ ಏನಾದರೂ ಶೇರ್ ಮಾಡಬೇಕು ಅಂತಂದರೆ ನಂಗೆ ಕಮೆಂಟ್ ಮಾಡಿ. ಖಂಡಿತ ನಾನು ಆ ಒಂದು ಕಮೆಂಟ್ ನನ್ನ ಎಕ್ಸಾಮ್ ಮುಗಿಸ್ಕೊಂಬಂದು ಅದ್ರ ಬಗ್ಗೆ ನಾನು ಒಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಯಾವುದೇ ಎಸ್ಸೆ ಕೊಟ್ಟರು ಬರೋವಷ್ಟು ಕೆಪಾಸಿಟಿನ ಬೆಳೆಸ್ಕೊಳ್ಳಿ. ಆಗಲೇ ಅದಕ್ಕೆ ಈಗಲಿಂದಲೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ರೈಟಿಂಗ್ ಪ್ರಾಕ್ಟೀಸ್ ಇಂಪಾರ್ಟೆಂಟ್. ನನಗೆ ಪ್ರಾಬ್ಲಮ್ ಆಗಿದ್ದು ಅಂದರೆ ರೈಟಿಂಗ್ ಪ್ರಾಕ್ಟೀಸ್. ಯಾಕೆಂದರೆ ನಾನು ಸ್ವಲ್ಪ ರೈಟಿಂಗ್ ಪ್ರಾಕ್ಟೀಸ್ ಕಮ್ಮಿ ಮಾಡಿದ್ದೆ. ಎಸ್ ಬರಿಬೇಕಾದ್ರೆ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ತುಂಬ ವರ್ಸ್ಟ್ ಆಯಿತು ಲಾಸ್ಟ್ ಲಾಸ್ಟಿಗೆ, ಟೈಮ್ ಕಮ್ಮಿ ಆಯಿತು. ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿದೆ. ಎರಡು ಎಸ್ಸೆಗೆ ಕರೆಕ್ಟಾಗಿ ಒಂದೂವರೆ ಗಂಟೆ ಒಂದೂವರೆ ಗಂಟೆ ಇಟ್ಕೊಂಡು, ಇದಕ್ಕೆ ಹತ್ತು ನಿಮಿಷ ಇದಕ್ಕೆ ಹತ್ತು ನಿಮಿಷ ಮೈಂಡ್ ಮ್ಯಾಪ್ ಮಾಡ್ಕೊಂಡು, ನೋಡಿ ಇಲ್ಲೇ ಮೈಂಡ್ ಮ್ಯಾಪ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಮೈಂಡ್ ಮ್ಯಾಪ್ ಮಾಡಿಕೊಂಡು ಆ ಮೈಂಡ್ ಮ್ಯಾಪು ಮಾಡ್ಕೊಂಡು ಅದ್ರ ಮೇಲೆ ಬರೆದೆ. ಹಾಗಾಗಿ ಚೆನ್ನಾಗಿ ಬಂತು. ನೋಡೋಣ, ಹೋಪ್ ಫಾರ್ the best ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best. ನೀವು ಇದೇ ಥರ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.